ಸತ್ಯದ ಮೂಲಕ ನೀವು ಇತಿಹಾಸವನ್ನು ಮಂಡಿಸುವ ಮೂಲಕ ಜನರು ತೀರ್ಮಾನ ಮಾಡ್ತಾರೆ ಏನು ಸರಿನಾ ತಪ್ಪಾ ಅಂತ. ಆ ಒಂದು ಮಾರ್ಗ ತೋರಿಸ್ಕೊಟ್ಟಿರೋದು ನಮ್ಮೆಲ್ಲರಿಗೂ ಅಂದರೆ ನಮ್ಮ ಡಾಕ್ಟರ್ SL Bhyrappa ಅವರು. ಡಾಕ್ಟರ್ SL ಭೈರಪ್ಪನವರ ಒಂದು ಹುಟ್ಟೂರಿನಲ್ಲಿ ಒಂದು ಕೃತಜ್ಞತಾರ್ಪಣ ಒಂದು ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಮೈಸೂರಿನ ನಿವಾಸಿಯಾಗಿ ನಮ್ಮೆಲ್ಲರ ದೃಷ್ಟಿಕೋನದಲ್ಲಿ ಡಾಕ್ಟರ್ SL ಭೈರಪ್ಪನವರು ಮೈಸೂರಿನವರೇ ಅಂತ. ನಮ್ಮ ಚುನಾವಣೆ ಸಂದರ್ಭದಲ್ಲಿ ಇರ್ಬೋದು, ಹಿಂದೇನೂ ಸಹ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಮೈಸೂರಿನಲ್ಲೇ ಅವರೇ ಒಬ್ಬರು ನಿವಾಸಿ ಆಗಿರೋ ಕಾರಣಕ್ಕೆ ನಾವು ಯಾವತ್ತೂ ಯೋಚನೆ ಮಾಡಿರಲಿಲ್ಲ ಅವರ ಹುಟ್ಟೂರು ಅಥವಾ ಒಂದು ಮೂಲ ಊರು ಇತ್ತು ಅಂತ. ನಮ್ಗೆ ಯಾವಾಗಲೂ ಅವರು ಮೈಸೂರಿನವರೇ, ಮೈಸೂರಿನ ಸಾಹಿತಿನೇ ಮತ್ತು ನಮ್ಮ ಸಮಸ್ತ ಕನ್ನಡಿಗರಿಗೆ ಸೇರಿರುವಂಥದ್ದು ಒಬ್ಬ ಶ್ರೇಷ್ಠ ಸಾಹಿತಿ ಅಂತ ನಮ್ಮ ಅಭಿಪ್ರಾಯ. ಆದರೆ ಇವತ್ತು ಅವರ ಹುಟ್ಟೂರು ಅಂದರೆ ಅವರ ಏನು ಸಾಹಿತ್ಯ ಜೀವನಕ್ಕೆ ಒಂದು ನಿಜವಾದ ಒಂದು ಪ್ರಭಾವ ಕೊಟ್ಟಿರುವಂಥದ್ದು ಏನು ವಾತಾವರಣ ಇದೆ, ಅಲ್ಲಿಗೆ ಆಗಮಿಸಿ ನಿಮ್ಮೆಲ್ಲರ ಜೊತೆಗೆ ಅವರ ಶ್ರೇಷ್ಠ ಒಂದು ಏನು ಕೊಡುಗೆ ಇದೆ ಈ ನಾಡಿಗೆ, ಒಂದು ಸಾಹಿತಿಯಾಗಿ, ಒಂದು ಸ್ಕ್ರೀನ್ ರೈಟರ್ ಆಗಿ, ಒಂದು ಹೋರಾಟಗಾರರಾಗಿ ಪದೇ ಪದೇ ಅವರು ಸಹ ನಮ್ಮ ಸತ್ಯದ ಮಾರ್ಗದ ಮೇಲೆ ಹೋಗಬೇಕಾಗಿರುವಂಥದ್ದು ಏನು ಘೋಷಣೆಯನ್ನು ಕೂಗಿದ್ದಾರೆ, ಅದಕ್ಕೂ ಸಹ ಇವತ್ತು ಒಂದು ನಿಮ್ಮೆಲ್ಲರ ಪರವಾಗಿ, ಅರಮನೆಯ ಪರವಾಗಿ, ವೈಯಕ್ತಿಕವಾಗಿ ಒಂದು ಕೃತಜ್ಞತೆ ಸಲ್ಲಿಸುವಂಥ ಸಂದರ್ಭದ. ಅವರ ಏನು ಸಾಹಿತ್ಯ ಜೀವನದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಯಾವ ರೀತಿ ಒಂದು ಅನೇಕ ಪುಸ್ತಕಗಳಿರ್ಬೋದು, ಬರೀ ಕನ್ನಡ ಸಾಹಿತ್ಯ ಅಲ್ಲ, ಅನುವಾದನೆ ಆಗಿ ಬೇರೆ ಬೇರೆ ಭಾಷೆಯಲ್ಲೂ ಸಹ ಅದು ಒಂದು ರೀತಿ ಫೇಮಸ್ ಆಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಭಾಳ ಒಂದು ಖ್ಯಾತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದ್ರ ಜೊತೆಗೆ ನಾವೆಲ್ಲರೂ ಇಷ್ಟಪಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಜಾಸ್ತಿ ಅಂದರೆ ಅವರು ಇತಿಹಾಸವನ್ನು ನಾವು ಯಾವಾಗ ನಮ್ಮ ಟೆಕ್ಸ್ಟ್ ಬುಕ್ಸಲ್ಲಿ ಯಾವ ರೀತಿ ಅದನ್ನ ನಾವು ಮಂಡಿಸಬೇಕಾಗಿದೆ ಅಥವಾ ಯಾವ ರೀತಿ ಅದು ತೋರಿಸ್ಬೇಕಾಗಿದೆ ಅಂತ ಒಂದು ಪ್ರಶ್ನೆ ಬಂದಾಗ ಅವ್ರು ಯಾವತ್ತೂ ಸಹ ಅದು ಸೂಕ್ತ ಇತಿಹಾಸ ಅಲ್ಲ, ನಿಜವಾದ ಇತಿಹಾಸವನ್ನು ತೋರಿಸ್ಬೇಕಾಗಿರುವಂಥದ್ದು ಒಂದು ನಿಲುವೊಂದಿಗೆ ಮುಂದುವರಿತಾ ಇದ್ರು. ನಮ್ಮ ಯುವಕರು ಇದು ಎಷ್ಟು ಇಷ್ಟಪಡಬೇಕು ಅಂತ ನೀವು ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿದೆ. ಒಂದು ಕಾಲ ಇತ್ತು, ಒಂದೇ ದೃಷ್ಟಿಕೋನದಲ್ಲಿ ನಾವು ಒಂದು ಇತಿಹಾಸ ತೋರಿಸ್ಬೇಕಾಗಿದೆ, ಅದು ಸೂಕ್ತ ಅಂತ ಅವರ ಅಭಿಪ್ರಾಯ. ಈ ವೇದಿಕೆಯಲ್ಲಿ ಅದು ಸರಿನೋ ಇಲ್ವೋ ಅಂತ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಇತಿಹಾಸದಲ್ಲಿ ಪ್ರಥಮ ತತ್ವ ಏನಿರಬೇಕಂದ್ರೆ ಸತ್ಯವನ್ನು ಮಂಡಿಸಬೇಕಾಗಿದೆ. ಸತ್ಯದ ಮೂಲಕ ನೀವು ಇತಿಹಾಸವನ್ನು ಮಂಡಿಸುವ ಮೂಲಕ ಜನರು ತೀರ್ಮಾನ ಮಾಡ್ತಾರೆ ಏನು ಸರಿನಾ ತಪ್ಪಾ ಅಂತ. ಆ ಒಂದು ಮಾರ್ಗ ತೋರಿಸ್ಕೊಟ್ಟಿರೋದು ನಮ್ಮೆಲ್ಲರಿಗೂ ಅಂದರೆ ನಮ್ಮ ಡಾಕ್ಟರ್ SL Bhyrappa ಅವರು.
ಸೊ ಈ ಸಂದರ್ಭದಲ್ಲಿ ಒಬ್ಬ ಇತಿಹಾಸ ಪ್ರೇಮಿಯಾಗಿ ಬಹುಶಃ ನಮ್ಮ ಶಾಲೆಯಲ್ಲಿ ಏನು ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ಮೈಸೂರು ಇರ್ಬೋದು, ನಮ್ಮ ಉತ್ತರ ಭಾರತದಲ್ಲಿ ಒಂದು ಶ್ರೇಷ್ಠ ಒಂದು ಸಾಮ್ರಾಜ್ಯಗಳೆಲ್ಲ ಬಗ್ಗೆ ಇತಿಹಾಸ ನಾವು ಓದುವಂಥದ್ದು ಅವಕಾಶದಲ್ಲಿ ಅವ್ರನ್ನೂ ಸಹ ಒಂದು ನೆನಪು ಮಾಡ್ಕೋಬೇಕಾಗಿದೆ. ಯಾಕಂದರೆ ಅವರ ಒಂದು ಹೋರಾಟದೊಂದಿಗೆ ಆ ಇತಿಹಾಸ ಇವತ್ತು ಸಂರಕ್ಷಣೆ ಆಗಿದೆ ಮತ್ತು ಮುಂಬರೋ ಪೀಳಿಗೆಗೂ ಕೂಡ ಲಭ್ಯವಿದೆ. ಇಷ್ಟು ಹೇಳ್ತಾ ನಮಗೆ ವೇದಿಕೆಯಲ್ಲಿ ಸಹ ನಮ್ಮ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಈಗಾಗಲೇ ಅವರು ಏನು ನೀರಾವರಿ ಯೋಜನೆ ಮೂಲಕ ಇಲ್ಲಿ ಅನೇಕ ಕೆರೆ ತುಂಬಿಸುವಂಥದ್ದು ಕೆಲಸವನ್ನು ಮಾಡಿದ್ದಾರೆ. ಅವರ ಒಂದು ಅವಧಿಯಲ್ಲಿ ಅವರು ಕೂಡ ಇಲ್ಲಿ ನಮಗೆ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ, ಹಾವೇರಿ ಏನು ಇಲ್ಲಿ ಹತ್ತಿರ ಅಲ್ಲ, ಸುಮಾರು ನಮಗೆ ಎಲೆಕ್ಷನ್ ಟೈಮಲ್ಲಿ ಹೋಗೋಕ್ಕಾಗಲಿಲ್ಲ, ಎಷ್ಟು ದೂರ ಆಯಿತು ಅಂತ ಕೊಪ್ಪಲ್ ಮುಗಿಸಿದ ನಂತರ ಆ ಎಲೆಕ್ಷನ್ ಟೈಮೇ ಮುಗ್ದೋಗಾಗಿತ್ತು. ಸೊ ಅವರು ಕೂಡ ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಅವರ ಪರವಾಗಿಯೂ ಕೂಡ ಇಲ್ಲಿ ಏನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಏನು ವಿಶ್ವೇಶ್ವರ ಭಟ್ ಅವರಿದ್ದಾರೆ, ಅನೇಕ ಶಾಸಕರು ಇದ್ದಾರೆ, ನಮ್ಮ ಭಾಜಪಾನ ಎಲ್ಲ ಮುಖಂಡರು ಇದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಏನು ಹಾಸನ ಇದೆ, ಸುತ್ತ ಇರುವಂಥದ್ದು ಮಂಡ್ಯ ಇದೆ, ನಮ್ಮ ಹೌದು ಅಧಿಕೃತವಾಗಿ ಒಂದು ಸಂಸದರ ದೃಷ್ಟಿಯಲ್ಲಿ ಆ ಮೈಸೂರು ಕೊಡಗು ನಮ್ಮ ಕ್ಷೇತ್ರವಾಗತ್ತೆ. ಅದರ ಒಂದು ಏನು ಸಂಸದರ ಒಂದು ಕೆಲಸ ಆ ಭಾಗಕ್ಕೆ ಸೀಮಿತ. ಆದರೆ ಅರಮನೆ ಯಾವತ್ತೂ ಸಹ ಸಮಸ್ತ ಕನ್ನಡಿಗರಿಗೆ ಒಂದು ಕೆಲಸ ಮಾಡುವಂಥದ್ದು ಒಂದು ಸಂಸ್ಥೆ. ನಮ್ಮ ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು, ಬೇರೆ ಭಾಗ ಇರ್ಬೋದು, ಎಲ್ಲ ಕಡೆನೂ ನಿರಂತರ ನಮ್ಮ ಪ್ರವಾಸ ಇರುತ್ತೆ. ಆದರೆ ಕ್ಷೇತ್ರ ಬಿಟ್ಟು ಬರೋದು ಈ ಸಂದರ್ಭದಲ್ಲಿ ಕಷ್ಟನೇ. ಅದಕ್ಕೆ ಹೇಳಿದೆ ಅವ್ರಿಗೆ, ನನಗೆ ಸಾಯಂಕಾಲ ಸಂಜೆ ಆದರೂ ಅಥವಾ ಮಧ್ಯಾಹ್ನ ಹೊತ್ತದಲ್ಲಿ ನಾವು ಬರ್ತೀವಿ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ, ಇದು ನಮ್ಮ ಕರ್ತವ್ಯ ಆಗುತ್ತೆ. ಇಂಥ ಒಂದು ಶ್ರೇಷ್ಠ ಸಾಹಿತಿಗಳಿಗೆ ಒಂದು ಪ್ರೋತ್ಸಾಹ ನೀಡುವಂಥ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಊರಿನವರು ಇಂಥ ಒಂದು ಅದ್ಭುತ ಒಂದು ಕಾರ್ಯಕ್ರಮ ಸಂಘಟಿಸಿ ಯಶಸ್ವಿಯಾಗಿ ನಡೆದಿರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಇಂಥ ನಮ್ಮ ಒಂದು ಸಣ್ಣ ಒಂದು ಆಗಮನದಿಂದ ನಿಮ್ಮೆಲ್ಲರಿಗೂ ಕೂಡ ಏನೋ ಒಂದು ಒಳ್ಳೆಯ ಒಂದು ಒತ್ತನ್ನು ನೀಡಿದರೆ ಅದೇ ನಮಗೆ ಭಾಳ ಸಂತೋಷದ ವಿಚಾರ ಅಂತ ನಾನು ಈ ವೇದಿಕೆ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಮುಂದೆ ನಮ್ಮ ಪುತ್ಥಳಿಯ ಒಂದು ಭೂಮಿ ಪೂಜೆ ಆಗಬೇಕಾಗಿದೆ, ಅನೇಕ ಒಂದು ಕೆಲಸಗಳು ಆಗಬೇಕಾಗಿದೆ. ಅವರ ನೆನಪಿನಲ್ಲಿ ಭೈರಪ್ಪನವರ ಒಂದು ಏನು ಅವರ ಆಶೀರ್ವಾದ ಸದಾ ಈ ಗ್ರಾಮದ ಮೇಲೆ ಇರಬೇಕು. ಏನು ನೀರಾವರಿ ಮೂಲಕನೂ ಸಹ ಏನು ಅವರ ಯೋಜನೆಗೂ ಕೂಡ ನಾಮಕರಣ ಮಾಡ್ತಾ ಇದ್ದಾರೆ, ಅದು ಕೂಡ ಸ್ವಾಗತ ಮಾಡಬೇಕಾಗಿದೆ ನಾವೆಲ್ಲರೂ ಕೂಡ. ಇದಕ್ಕಾಗಿ ನಾನು ಸರ್ಕಾರಕ್ಕೂ ಕೂಡ ನನ್ನ ಅಭಿನಂದನೆಗಳನ್ನು ಹೇಳ್ತಾ, ಈ ವೇದಿಕೆಯಲ್ಲಿರೋರೆಲ್ಲ ನಮ್ಮ ಗಣ್ಯರಿರ್ಬೋದು, ಮುಂಭಾಗದಲ್ಲಿರುವ ಎಲ್ಲ ಗ್ರಾಮಸ್ಥರಿರ್ಬೋದು, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಒಂದು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.